ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ. ಇವತ್ತಿನ ಸ್ಪೆಷಲ್ ಏನು ಅಂದರೆ ಮಸಪ್ಪು ಸಾರು ಮತ್ತು ಮುದ್ದೆ. ಹಾಗೆ ಇದು ನಮ್ಮ ಊರಲ್ಲಿ ಮಸಪ್ಪು ಸಾರು ಅಂತ ಮಾಡ್ತೀವಿ, ಮಂಡ್ಯ ಕಡೆ ಮಾಡ್ತೀವಿ. ಎರಡು ರೀತಿಯಲ್ಲಿ ಮಸಪ್ಪು ಸಾರು ಮಾಡ್ತಾರೆ. ಈ ಥರ ಪೂರ್ತಿ ರುಬ್ಬಿ ಕೂಡ ಮಾಡ್ತಾರೆ, ಇಲ್ಲ ಅಂದರೆ ಹಾಗೆ ಸೊಪ್ಪನ್ನ ಬೇಯಿಸಿ ಮ್ಯಾಶ್ ಮಾಡಿ ಒಗ್ಗರಣೆ ಹಾಕಿ ಕೂಡ ಮಾಡ್ತಾರೆ. ನಾವು ಈ ಥರನೂ ಕೂಡ ಮಾಡ್ತೀವಿ, ಆ ಥರನೂ ಮಾಡ್ತೀವಿ. ಬಟ್ ಇವಾಗ ಈ ಥರ ತೋರಿಸಿದ್ದೀನಿ. ಸೊಪ್ಪು ರೇಟು ಕಮ್ಮಿ ಆಗಿದೆ. ನಮ್ಮ ಮನೆ ಹತ್ರ 10 ರೂಪಾಯಿ ಕಟ್ಟಂತ ಬಂದಿದ್ದರು. ಅದಕ್ಕೆ ಒಂದು ಕಟ್ಟು ಪಾಲಕ್ಕು, ಒಂದು ಕಟ್ಟು ಸಬ್ಸಿಗೆ ಮತ್ತು ಒಂದು ಕಟ್ಟು ಪುದೀನ ಕೊತ್ತಂಬರಿ ಎಲ್ಲ ತೊಗೊಂಡ್ವಿ. ಅದರಲ್ಲೇ ಒಂದು ಮಸಪ್ಪು ಸಾಂಬಾರು ಮಾಡೋಣ, ಎಷ್ಟೊಂದು ದಿನ ಆಯಿತು ಸೊಪ್ಪು ಸಾಂಬಾರು ಮಾಡಿ ಅಂತ ಮಸಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೆ ನೋಡಿ ಇಲ್ಲಿ ನಾನು ಒಂದು ಕಟ್ಟಲ್ಲಿ ಅರ್ಧ ಕಟ್ಟು ಪಾಲಕ್ ತೊಗೊಂಡಿದ್ದೀನಿ, ಅರ್ಧ ಕಟ್ಟು ಸಬ್ಬಸಿಗೆ ತೊಗೊಂಡಿದ್ದೀನಿ. ಚೆನ್ನಾಗಿ ಒಂದು 2-3 ಸಲ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಕಟ್ ಮಾಡಿಕೊಂಡು ಹಾಕ್ಕೊಳ್ಳೋಣ ಬನ್ನಿ. ನೋಡಿ ಈ ರೀತಿ ಸ್ವಲ್ಪ ದಪ್ಪ ದಪ್ಪದಾಗೆ ಕಟ್ ಮಾಡ್ಕೊಳ್ಳಿ, ಏಕೆಂದರೆ ಕುಕ್ಕರಲ್ಲಿ ಕೂಗಿಸ್ತೀವಿ ಮತ್ತೆ ಬೇಯಿಸ್ಬೇಕು ಇದನ್ನು. ಅದಕ್ಕೆ ಸ್ವಲ್ಪ ದಪ್ಪದಾಗೆ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡದೆ ಹಂಗೆ ಹಾಕಿ ಕೂಡ ಬೇಯಿಸ್ಬೋದು, ಬಟ್ ಕುಕ್ಕರ್ ಜಾಸ್ತಿ ಸ್ಪೇಸ್ ಹಿಡಿಯುತ್ತೆ ಅಂತ ಈ ಥರ ಕಟ್ ಮಾಡಿ ಹಾಕಿ ಬೇಯಿಸ್ತಾಯಿದ್ದೀನಿ, ಚೆನ್ನಾಗಿ ಬೇಯುತ್ತೆ ಅಂತ. ಹಾಗೆ ಒಂದು ಈರುಳ್ಳಿ, ಇದನ್ನು 4 ಪೀಸ್ ಮಾಡ್ಕೊಳ್ಳಿ ಸಾಕು. ಇದನ್ನು ಕೂಡ ಒಟ್ಟಿಗೆ ಹಾಕಿ ಕೂಗಿಸ್ತೀವಿ, ಅದಕ್ಕೋಸ್ಕರ. ಹಾಗೆ ಒಂದು ಟೊಮೆಟೊ, ಇದನ್ನು ಸ್ವಲ್ಪ ದಪ್ಪದಾಗಿ ಹಚ್ಚಿಟ್ಕೊಳ್ಳಿ. ಇದನ್ನು ಅದ್ರ ಜೊತೆನೇ ಹಾಕಿ ಕೂಗಿಸ್ತೀವಿ, ಅದಕ್ಕೋಸ್ಕರ. ನೋಡಿ ಈ ಥರ ದಪ್ಪದಾಗಿ ಹಚ್ಕೊಳ್ಳಿ. ಮಸಪ್ಪು ಸಾಂಬಾರು ಮಾಡೋದಕ್ಕೆ ನಾನಿಲ್ಲಿ ಒಂದು ಅರ್ಧ ಕಟ್ ಪಾಲಕ್ಕು ಹಾಗೆ ಅರ್ಧ ಕಟ್ಟು ಸಬ್ಬಸಿಗೆ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಬೇರೆ ಸೊಪ್ಪು ಕೂಡ ಆ್ಯಡ್ ಮಾಡ್ಬೋದು, ಒಂದು 3-4 ಸೊಪ್ಪು ಹಾಕಿ ಕೂಡ ಮಾಡ್ಕೋಬೋದು ಇದನ್ನು. ಹಾಗೆ ಇಲ್ಲಿ ಒಂದು ಬೌಲ್ ತೊಗರಿಬೇಳೆ ತೊಗೊಂಡಿದ್ದೀನಿ, ತೊಳೆದಿಟ್ಕೊಂಡಿದ್ದೀನಿ. ಒಂದು ಬಟ್ಲು ಕಾಯಿ ತುರಿ, ಹಸಿ ತೆಂಗಿನಕಾಯಿ ತುರಿ, ಹಾಗೆ ಒಂದು 2-3 ಸ್ಪೂನು ಖಾರದ ಪುಡಿ, ಸಾಂಬಾರು ಪುಡಿ ಅಂತ ಕೂಡ ಕರೀತಾರೆ. ಹಾಗೆ ಇಲ್ಲಿ ದಪ್ಪದಾಗಿ ಹಚ್ಚಿಟ್ಕೊಂಡಿರೋ ಒಂದು ಈರುಳ್ಳಿ, ಒಂದು ಟೊಮೆಟೊ, ಮತ್ತು ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಒಂದೆರಡು ಒಣಮೆಣ್ಸಿನ್ಕಾಯಿ, ಹಾಗೆ ಒಂದು ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ಬನ್ನಿ ಈಗ ಮಸಪ್ಪು ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ ತೊಳೆದಿಟ್ಕೊಂಡಿರೋಂಥ ಬೇಳೆ ಮತ್ತು ದಪ್ಪದಾಗಿ ಹಚ್ಚಿಟ್ಕೊಂಡಿದ್ನಲ್ಲ ಈರುಳ್ಳಿ, ಟೊಮೆಟೊ, ಸೊಪ್ಪು, ಮತ್ತು ತೆಂಗಿನಕಾಯಿ ತುರಿ, ಒಂದು ಸ್ವಲ್ಪ ಜೀರಿಗೆ, ಇಷ್ಟು ಹಾಕಿ ಕೂಗಿಸ್ಕೊಳ್ಳೋಣ. ಒಂದು ಮೂರು ಅಥವಾ 2 ವಿಜಿಲ್ ಆದ್ರೂ ಸಾಕು, ಕೂಗಿಸ್ಕೊಳ್ಳೋಣ. ಜೀರಿಗೆ ಆದಮೇಲೆ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ನೀರು ಹಾಗೆ ಒಂದು ಸ್ವಲ್ಪ ಉಪ್ಪು, ಮತ್ತು ಉಪ್ಪು ಬೇಕಾದರೆ ನೋಡಿ ಹಾಕೋಬೋದು, ಅದಕ್ಕೆ ಒಂದು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಇಷ್ಟನ್ನು ಹಾಕಿ ಒಂದು 2ರಿಂದ 3 ವಿಷಿಲ್ ಕೂಗಿಸ್ಕೊಳ್ಳೋಣ. ಒಂದು 5ರಿಂದ 6 ಎಸ್ಲು ಬೆಳ್ಳುಳ್ಳಿ ಕೂಡ ಸೇರಿಸ್ಕೊಳ್ಳಿ. ಇವಾಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು 3 ವಿಷಿಲ್ ಬರ್ಸ್ಕೊಳ್ಳೋಣ. 2 ವಿಷಿಲ್ ಬೇಕಂದರೆ 2 ವಿಷಿಲ್ ಅಥವಾ 3 ವಿಷಿಲ್ ಕೂಗಿಸ್ಕೊಳ್ಳಿ. ಕೂಗಿಸ್ಕೊಂಡು ತಣ್ಣಗಾಗಿದೆ, ಇದು ಚೆನ್ನಾಗಿ ಬೆಂದಿದೆ, ಹಾಗೆ ತಣ್ಣಗೆ ಕೂಡ ಆಗಿದೆ. ಇದನ್ನು ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ತರ್ತರಿ ಬೇಕು ಅಂದರೆ ತರ್ತರಿ ರುಬ್ಕೋಬೋದು, ಅಥವಾ ನೈಸಿಗೆ ಬೇಕು ಅಂದರೆ ನೈಸಿಗೆ ರುಬ್ಕೊಳ್ಳೋಣ.
ಇದನ್ನು ಜಾರ್ಗೆ ಹಾಕ್ಕೊಂಡು ಇದನ್ನು ಇದಕ್ಕೆ ಖಾರದ ಪುಡಿ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಚೆನ್ನಾಗಿ ರುಬ್ಕೊಳ್ಳೋಣ. ಇವಾಗ ನೈಸ್ಗಾಗಬೇಕು.
ನೈಸಿಗೆ ಬೇಕಂದರೆ ನೈಸಿಗೆ ರುಬ್ಕೊಳ್ಳಿ, ಇಲ್ಲ ಸ್ವಲ್ಪ ತರ್ತರಿಯಾಗಿ ಬೇಕು ಅಂದರೆ ತರ್ತರಿಯಾಗೂ ಕೂಡ ರುಬ್ಕೋಬೋದು. ನಿಮ್ಮ ಮನೇಲಿ ಈ ರೀತಿ ಮಸಪ್ಪು ಸಾಂಬಾರು ಮಾಡ್ತೀರಾ? ಕಮೆಂಟಲ್ಲಿ ತಿಳಿಸಿ.
ನೋಡಿ, ಈ ರೀತಿ ರುಬ್ಬಿಟ್ಕೊಂಡಿದ್ದೀನಿ. ಹಾಗೆ ಇದು ಸೊಪ್ಪೆಂದಿರೋ ನೀರು, ಇದು ಕೂಡ ಏನು ವೇಸ್ಟ್ ಆಗಲ್ಲ, ಆಮೇಲೆ ಹಾಕೊಳ್ಳೋಣ.
ಇವಾಗ ಒಂದು ಪಾತ್ರೆ ತೊಗೊಳ್ಳೋಣ. ಪಾತ್ರೆ ಕಾದಿದ್ದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಕಾದಿದ್ದಕ್ಕೆ ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಒಂದೆರಡು ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು, ಬೇಕು ಅಂದರೆ ಹಸಿ ಕರಿಬೇವು ಕೂಡ ಹಾಕೋಬೋದು. ಇಷ್ಟನ್ನು ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಇವಾಗ ರುಬ್ಬಿಟ್ಕೊಂಡಿತ್ತಲ್ಲ ಅದನ್ನು ಹಾಕೊಳ್ಳೋಣ. ಇದು ಸ್ವಲ್ಪ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಆಗಲಿ. ಈ ರೀತಿ ಒಂಚೂರು ಕುದ್ದಿದ್ದಕ್ಕೆ ಆವಾಗಲೇ ಬೇಯಿಸ್ಕೊಂಡಿದ್ವಲ್ಲ ಸೊಪ್ಪು ನೀರು, ಅದನ್ನು ಹಾಕ್ಕೊಳ್ಳೋಣ ಇವಾಗ. ನೋಡಿ, ಈ ರೀತಿ ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಅದರಲ್ಲಿ ಹಾಕ್ಕೊಳ್ಳಿ. ನಿಮಗೆ ಬೇಕು ಅಂದರೆ ಗಟ್ಟಿ ಬೇಕು ಅಂದರೆ ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಳಿ, ಸ್ವಲ್ಪ ನೀರು ಥರ ಇರಲಿ ಅಂದರೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಳ್ಳಿ.
ನೋಡಿ, ಇವಾಗ ಇದು ಒಂದು ಕುದಿ ಬಂದರೆ ಸಾಂಬಾರು ರೆಡಿ ಅಂತ. ಮಸಪ್ಪು ಸಾರು ರೆಡಿ ಆಗುತ್ತೆ. ಒಂದೇ ಒಂದು ಕುದಿ ಬಂದರೆ ತುಂಬ ಚೆನ್ನಾಗಿರುತ್ತೆ ಅನ್ನ ಮುದ್ದೆಗೆಲ್ಲ. ನೀವು ಬೇಕು ಅಂದರೆ ಸಾಂಬಾರು ಪೌಡ್ರು ಬದಲು ಹಸಿಮೆಣ್ಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಕೋಬೋದು. ಹಾಗೆ ತರಕಾರಿ ಬೇಕು ಅಂದರೆ ನೀವು ಒಗ್ಗರಣೆ ಹಾಕುವಾಗಲೇ ತರಕಾರಿ ಕೂಡ ಆ್ಯಡ್ ಮಾಡಿಕೊಂಡು ಮಾಡ್ಕೋಬೋದು. ನಾನು ತರಕಾರಿ ಎಲ್ಲ ಆ್ಯಡ್ ಮಾಡಿಲ್ಲ, ಹಾಗೆ ಬರೀ ಸೊಪ್ಪು ಸಾಂಬಾರು ಮಾಡಿದ್ದೀನಿ. ಹಾಗೆ ಸೊಪ್ಪು ತಿನ್ನೋಕ್ಕೆ ಇಷ್ಟ ಆಗಲ್ಲ ಅಂತನ್ನೋರು ಈ ರೀತಿ ಮಾಡ್ಕೊಂಡು ತಿನ್ಬೋದು. ಆವಾಗಲೇ ನಾನು ಉಪ್ಪು ಸೇರಿಸಿದ್ದೆ, ಇವಾಗ ಉಪ್ಪು ಕರೆಕ್ಟಾಗಿದೆ. ನಿಮ್ಗೆ ಬೇಕು ಅಂದರೆ ಉಪ್ಪನ್ನ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೋಬೋದು. ನಾನು ಅವಾಗ ಹಾಕಿದ್ದೆ, ಕರೆಕ್ಟಾಗಿದೆ ಉಪ್ಪು, ಅದಕ್ಕೋಸ್ಕರ ನಾನು ಮತ್ತೆ ಉಪ್ಪು ಹಾಕ್ತಿಲ್ಲ. ನೋಡಿ, ಇವಾಗ ಮಸೊಪ್ಪು ಸಾಂಬಾರು ಆಗಿದೆ. ಇದೇನು ಜಾಸ್ತಿ ಹೊತ್ತು ಬೇಯೋದು ಬೇಡ, ಯಾಕಂದರೆ ಸೊಪ್ಪೆಲ್ಲ ಆಲ್ರೆಡಿ ಬೇಯಿಸ್ಕೊಂಡಿದ್ದೀವಲ್ವ, ಅದಕ್ಕೋಸ್ಕರ ಒಂದು ಕುದಿ ಬಂದರೆ ಸಾಕು. ಇವಾಗ ಮಸೊಪ್ಪು ಸಾಂಬಾರು ರೆಡಿ.
ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂರ್ತಿ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇಷ್ಟ ಆದಲ್ಲಿ ಲೈಕು, ಶೇರು, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೀವು ಯಾವ ರೀತಿ ಮಸೊಪ್ಪು ಸಾರು ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇದು Healthy recipe ಅಂತ ಕೂಡ ಹೇಳ್ಬೋದು. ಸೊಪ್ಪು ತಿನ್ನೋಕ್ಕೆ, ಹಾಗೆ ಸೊಪ್ಪು ತಿನ್ನೋಕ್ಕೆ ಇಷ್ಟ ಇಲ್ಲ ಅನ್ನೋರು ಈ ರೀತಿ ಒಂದು ಸಲ ಮಾಡಿಕೊಂಡು ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you everyone. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ.